ಸ್ನೇಹಿತರ ನಮಸ್ಕಾರ. ಬಸವನಗೌಡ ಪಾಟೀಲ್ ಯತ್ನಾಳ್ ಆಲಿಯಾಸ್ ಹಿಂದೂ ಬ್ರಿಗೇಡ್, ಹಿಂದೂ ಹುಲಿ. ಹೌದು, ಬಸವನಗೌಡ ಪಾಟೀಲ್ ಯತ್ನಾಳ್ ಬಗ್ಗೆ ನನಗೆ ವಿಶೇಷ ಅಂತೇಳಿ ಅನಿಸಿದ್ದು ಅಥವಾ ಈ ಸ್ಟೋರಿಯನ್ನು ಮಾಡೋದಕ್ಕೆ ಪ್ರಮುಖವಾದಂಥ ಕಾರಣ ಆ ಮನುಷ್ಯ ಘೋಷಣೆ ಮಾಡಿದಂಥ ಹೊಸ ಪಕ್ಷದ ಕಾರಣಕ್ಕೋಸ್ಕರ ಅಲ್ಲ. ಮದ್ದೂರಿಗೆ ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಎಂಟ್ರಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಆ ಮನುಷ್ಯ ಸೃಷ್ಟಿ ಮಾಡಿದಂತಹ ಹವಾ ಎಂಥದ್ದು, ಆ ಹವಾವನ್ನು ಕಂಡು ಸ್ವತಃ BJP ನಾಯಕರು, ಕಾಂಗ್ರೆಸ್ನ ನಾಯಕರು, JDSನ ನಾಯಕರು ಪ್ರಮುಖವಾಗಿ, ಹಾಗೆಯೇ ಅಲ್ಲಿನ ಪೊಲೀಸರು, ಬಂದೋಬಸ್ತಿಗೆ ಬಂದಿದ್ದಂಥ ಪೊಲೀಸರು ಎಲ್ಲರೂ ಕೂಡ ದಂಗಾಗಿ ಹೋಗಿದ್ರು. ಏನಪ್ಪ ಈ ಮನುಷ್ಯನ ಹವಾ ಅಂತೇಳ್ಬಿಟ್ಟು ಅಚ್ಚರಿಪಟ್ಟಿದ್ರು. ಆ ರೀತಿಯಾಗಿ ಹವಾವನ್ನು ಸೃಷ್ಟಿಸಿರುವಂತಹ ಈ ಬಸವನಗೌಡ ಪಾಟೀಲ್ ಯತ್ನಾಳು ಎಲ್ಲಿವರೆಗೆ ಇಲ್ಲಿ ಒಂದು ರೀತಿಯ ಸಂಚಲನವನ್ನು ಸೃಷ್ಟಿಸಿದ್ರು ಅಂತ ಹೇಳಿದ್ರೆ, ನೀವು ನಂಬ್ತಿರೋ ಬಿಡ್ತಿರೋ, ವಿಜಯೇಂದ್ರ, ಆರ್ ಅಶೋಕ್, CT Ravi ಅಂತಹ ಘಟಾನುಘಟಿ ನಾಯಕರೇ ಮದ್ದೂರಿಗೆ ಬಂದಾಗಲೂ ಕೂಡ ಈ ಪ್ರಮಾಣದಲ್ಲಿ ಜನರು ಸೇರಿರಲಿಲ್ಲ, ಈ ಪ್ರಮಾಣದಲ್ಲಿ ಒಂದು ಹವಾ ಸೃಷ್ಟಿಯಾಗಿರಲಿಲ್ಲ. ಕಂಪ್ಲೀಟ್ ಆಗಿ ಯಾವಾಗ ಯತ್ನಾಳ್ ಈ ಮದ್ದೂರಿಗೆ ಎಂಟ್ರಿಯನ್ನು ಕೊಡ್ತಾರೋ ಚಿತ್ರಣವೇ ಬದಲಾಗಿ ಹೋಗಿತ್ತು. BJP ನಾಯಕರು ಬಂದ ಮಾರನೇ ದಿನ ಈ ಬಿಜೆಪಿಯ ಉಚ್ಚಾಟಿತ ನಾಯಕರು ಬಂದಿದ್ರು. ಅದರಲ್ಲೂ ಕೂಡ ಯತ್ನಾಳ್ ಆಗಮನಿಸಿದಂಥ ಸಂದರ್ಭದಲ್ಲಿ ಯತ್ನಾಳ್ ಆಡಿದಂಥ ಒಂದೊಂದು ಮಾತುಗಳು ಕೂಡ ಬೆಂಕಿಯನ್ನೇ ಉಗುಳುವಂತೆ ಇತ್ತು. ಯತ್ನಾಳ್ ಮೇಲೆ ಈಗಾಗಲೇ FIR ಆಗಿದೆ, ಅದರಲ್ಲೇನೂ ಕೂಡ ಡೌಟ್ ಇಲ್ಲ. ಈಗ ಪೊಲೀಸರ ವಿಚಾರಣೆಯನ್ನು ಕೂಡ ಎದುರಿಸಬೇಕಾಗ್ತದೆ. ಜೊತೆಗೆ ಕಾನೂನು ಕಟಕಟೆ ಅವೆಲ್ಲವೂ ಕೂಡ ಕಾಮನ್ ಆಗಿ ಹೋಗಿದೆ ಯತ್ನಾಳ್ಗೆ. ಆದರೆ ಈ ಸಂದರ್ಭದಲ್ಲಿ ಹೊಸ ಪಕ್ಷವನ್ನು ಘೋಷಣೆ ಮಾಡಿದ್ದು ಮಾತ್ರವಲ್ಲದೆ ಕೊಟ್ಟಂತ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳೇನಿದಾವೆ ನೇರವಾಗಿ ಬಿಜೆಪಿಯ ಹೈಕಮಾಂಡ್ಗೆ ಕೊಟ್ಟಂತ ವಾರ್ನಿಂಗ್ ರೀತಿ ಕಾಣಿಸ್ತಿದೆ. ಜೊತೆಗೆ ಕರ್ನಾಟಕದಲ್ಲಿ ಪರ್ಯಾಯವಾಗಿ ಬಿಜೆಪಿಗೆ ಒಂದು ಶಕ್ತಿ ಬೆಳೆದು ನಿಲ್ಲುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಿದೆ. ಇದನ್ನ ಬಿಜೆಪಿ ಸರಿ ಮಾಡಿಕೊಳ್ಳುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಬಿಜೆಪಿಯ ಕೆಲವು ನಾಯಕರಿಗಂತೂ ಈಗ ಒಂದು ರೀತಿಯಾದಂತಹ ಟೆನ್ಷನ್ ಶುರು ಆಗಿದ್ರೆ, ಮತ್ತೊಂದು ಕಡೆ ಇಲ್ಲಿನ ಈ ಪಾಪ್ಯುಲಾರಿಟಿ ಏನಿದೆ, ಯತ್ನಾಳ್ ಪಾಪ್ಯುಲಾರಿಟಿ, ಯತ್ನಾಳಿಗೆ ಸಿಗ್ತಿರುವಂಥ ಜನ ಬೆಂಬಲ, ಯತ್ನಾಳ್ ಸೃಷ್ಟಿಸಿರುವಂಥ ಹವದ ಬಗ್ಗೆ ಮತ್ತೊಂದಷ್ಟು ಗುಂಪಿಗೆ ಟೆನ್ಷನ್ ಶುರುವಾಗಿದೆ. ಹಾಗಾದ್ರೆ ಏನಿದು, ಏನಾಗ್ತಿದೆ, ಮದ್ದೂರಿನಲ್ಲಿ ಯತ್ನಾಳ್ ಹವಾ ಯಾವ ರೀತಿ ಇತ್ತು, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮದ್ದೂರಿಗೆ ಯಾವಾಗ ಯತ್ನಾಳ್ ಎಂಟ್ರಿ ಆಯಿತೋ ಆವಾಗ ಎಲ್ಲ ಚಿತ್ರಣವೇ ಬದಲಾಗಿ ಹೋಗಿತ್ತು. ಇಲ್ಲಿ ನೋಡಿ, ಈ ದೃಶ್ಯಗಳೇ ಇದಕ್ಕೆ ಸಾಕ್ಷಿ. ಯತ್ನಾಳ್ ಬಂದಂಥ ಸಂದರ್ಭದಲ್ಲಿ ಸೇರಿದಂಥ ಜನರ ಗುಂಪೆ ಇದಕ್ಕೆ ಸಾಕ್ಷಿ. ಹೌದು, ಕಲ್ಲು ತೂರಾಟದ ಘಟನೆಯ ಬಳಿಕ ಬೂದಿ ಮುಚ್ಚಿದ ಕೆಂಡದಂತಿರುವಂಥ ಮದ್ದೂರಿಗೆ ಹಿಂದೂ ಫೈರ್ ಬ್ರ್ಯಾಂಡ್ ಬಸವನಗೌಡ ಪಾಟೀಲ್ ಯತ್ನಾಳ್ ಭೇಟಿಯನ್ನು ಕೊಟ್ಟಿದ್ರು.
ಸಹಸ್ರಾರು ಹಿಂದೂ ಕಾರ್ಯಕರ್ತರು ಬೈಕ್ ಮತ್ತು ಕಾರಿನ ರ್ಯಾಲಿಯ ಮೂಲಕ ಅವರನ್ನು ಅದ್ಧೂರಿಯಾಗಿ ಬರಮಾಡಿಕೊಂಡರು. ಮದ್ದೂರು ಹಾಗೂ ಅಕ್ಕಪಕ್ಕದ ಗ್ರಾಮದ ಹಿಂದೂ ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿಯೇ ಬಂದು ಯತ್ನಾಳ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದು ವಿಶೇಷವಾಗಿತ್ತು. ಶಿವಪುರ ಅನ್ನುವಂತಹ ಗ್ರಾಮದ ಬಳಿ ಎಂಟ್ರಿ ಕೊಡ್ತಾ ಇದ್ದಂತೆ ಅದ್ಧೂರಿಯಾದಂಥ ಸ್ವಾಗತ ಯತ್ನಾಳ್ಗೆ ಸಿಕ್ತು. ಅಲ್ಲಿಂದ ನೇರವಾಗಿ ರಾಮ ಮಂದಿರ ಬಳಿ ಬರುತ್ತಿದ್ದಂತೆ ಅವರನ್ನು ನೋಡೋದಕ್ಕೆ ಸಹಸ್ರಾರು ಜನರು ಸೇರಿದ್ರು, ಸಾವಿರಾರು ಜನ ಸೇರಿದ್ರು. ನೂಕು ನುಗ್ಗಲೇ ಉಂಟಾಗಿತ್ತು. ತಮಗೆ ವ್ಯಕ್ತ ಆಗಿರುವಂಥ ಜನ ಬೆಂಬಲವನ್ನು ನೋಡಿ ಯತ್ನಾಳ್ ಒಂದು ರೀತಿ ಪುಳಕಿತರಾದರು. ಆ ಜೋಶ್ನಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿದ್ರೂ ಕೂಡ. ಇದೇ ಖುಷಿಯಲ್ಲಿ ಯತ್ನಾಳ್ ಎರಡು ಕೈಯನ್ನ ಮೇಲೆತ್ತಿ ಸೇರಿರುವಂಥ ಹಿಂದೂ ಕಾರ್ಯಕರ್ತರಿಗೆ ನಮಸ್ಕರಿಸಿ, ಮತ್ತೊಂದು ಕಡೆ ಯತ್ನಾಳ್ಗೆ ಸಿಕ್ಕಂಥ ಭಾರಿ ಜನ ಬೆಂಬಲವನ್ನು ಕಂಡು ಪೊಲೀಸರು ಕೂಡ ದಂಗಾದರು, ಅಲ್ಲಿದ್ದಂತಹ ಕೆಲವು ನಾಯಕರು ಕೂಡ ದಂಗಾದರು. ಅಷ್ಟೇ ಯಾಕೆ, ಟಿವಿಯಲ್ಲಿ ನೋಡ್ತಿದ್ದಂಥ ಬಿಜೆಪಿಯ ಕೆಲವೊಂದಷ್ಟು ಮುಖಂಡರುಗಳೇನಿದ್ದಾರೆ, ಸ್ವಯಂ ಘೋಷಿತ ದೊಡ್ಡ ದೊಡ್ಡ ನಾಯಕರು ಪುಡಾಂಗುಗಳೇನಿದ್ದಾರೆ, ಅವರ ತೊಡೆ ನಡ್ಗೋದಕ್ಕೆ ಶುರುವಾಯಿತು. ಏನಪ್ಪ ಇದು ಯತ್ನಾಳ್ ಹವಾ ಈ ರೀತಿ ಇದೆ, ಅವನು ನೋಡಿದ್ರೆ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ದಾರೆ, ಇಲ್ಲಿ ನೋಡಿದ್ರೆ ಅವನು ನಮಗೆ ಪರ್ಯಾಯವಾಗಿ ಬೆಳೆಯುವಂಥ ಎಲ್ಲ ಲಕ್ಷಣಗಳು ಕೂಡ ಇದೆಯಲ್ವಾ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ವು. At the same time JDS ಮತ್ತು ಕಾಂಗ್ರೆಸ್ನ ನಾಯಕರಿಗೂ ಕೂಡ ಇದು ಒಂದು ರೀತಿಯಲ್ಲಿ ಆತಂಕವೇ. ಅದರಲ್ಲೂ ಕೂಡ ಹೆಚ್ಚಾಗಿ ಬಿಜೆಪಿಯ ಪ್ರಮುಖ ನಾಯಕರುಗಳು ಯಾರಿದ್ದಾರೆ, CT Ravi ಇರ್ಬೋದು, R Ashok ಇರ್ಬೋದು, ವಿಜಯೇಂದ್ರ ಇರ್ಬೋದು, ಹಾಗೇನೆ ಪ್ರತಾಪ್ ಸಿಂಹ ಇನ್ನಿತರ ನಾಯಕರು, ಆ ಭಾಗದ ನಾಯಕರುಗಳು ಯಾರ್ಯಾರಿದ್ದಾರೋ ಎಲ್ರಿಗೂ ಕೂಡ ಆತಂಕ ಸೃಷ್ಟಿಯಾಗಿದೆ. ಯಾಕಂತ ಹೇಳಿದ್ರೆ ಇವರೆಲ್ಲರೂ ಕೂಡ ಮೊನ್ನೆ ಹೋಗಿದ್ರು. ಮೊನ್ನೆ ಹೋದಂಥ ಸಂದರ್ಭದಲ್ಲಿ ವ್ಯಕ್ತವಾದಂಥ ಜನ ಬೆಂಬಲಕ್ಕೂ ಯತ್ನಾಳ್ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಸೃಷ್ಟಿಯಾದಂಥ ಜನ ಬೆಂಬಲಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಇದೇ ಇಲ್ಲಿ ವಿಶೇಷವಾಗಿ ಕಾಣಿಸ್ತಾ ಇರುವಂಥದ್ದು. ಅಸಲಿಗೆ ಇಲ್ಲಿ ಈ ಜನ ಬೆಂಬಲ ಮದ್ದೂರಿನಲ್ಲಿ ವ್ಯಕ್ತವಾಗಿರುವುದು ಕೇವಲ ಮದ್ದೂರಿಗೆ ಸೀಮಿತವಲ್ಲ, ಸುತ್ತಮುತ್ತದ ಎಲ್ಲ ಭಾಗಗಳಿಗೂ ಕೂಡ ಸೇರಿಕೊಂಡಿದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಯಾಕಂತ ಹೇಳಿದ್ರೆ ಮದ್ದೂರಿನಿಂದ ಮಾತ್ರ ಜನ ಬಂದಿರಲಿಲ್ಲ. ಈ ಸಂದರ್ಭದಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಒಂದು ಬಹುದೊಡ್ಡ ಘೋಷಣೆಯನ್ನು ಕೂಡ ಮಾಡ್ತಾರೆ. ಕರ್ನಾಟಕ ಹಿಂದೂ ಪಾರ್ಟಿಯನ್ನ ಕಟ್ತೇನೆ, ಬಿಜೆಪಿಗೆ ಪರ್ಯಾಯವಾಗಿ ಒಂದು ಶಕ್ತಿಯನ್ನ ಬೆಳೆಸ್ತೇನೆ ಎನ್ನುವಂಥ ಸಂದೇಶವನ್ನು ರವಾನಿಸಿದ್ರು. ಇದು ಬಿಜೆಪಿ ಹೈಕಮಾಂಡ್ಗೆ ಮತ್ತು ರಾಜ್ಯದ ಕೆಲವು ಬಿಜೆಪಿ ನಾಯಕರಿಗೆ, ಅದರಲ್ಲೂ ಕೂಡ BS Yediyurappa ಕುಟುಂಬದ ವಿರುದ್ಧ ತೊಡೆ ತಟ್ಟಿರುವಂತಹ ಯತ್ನಾಳ್ ಘೋಷಣೆ ಮಾಡಿರುವಂತಹ ಮಹತ್ವದ ಘೋಷಣೆ ಅಂತಲೂ ಕೂಡ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಯತ್ನಾಳ್ ಆಡಿದಂಥ ಪ್ರತಿಯೊಂದು ಮಾತುಗಳು ಕೂಡ ಬೆಂಕಿ ಬೆಂಕಿ ಉಂಡೆಯ ರೀತಿಯ ಹೊರಗಡೆ ಬಂದವು. ಬಿಜೆಪಿಯವರು ಹೊಂದಾಣಿಕೆ ರಾಜಕಾರಣವನ್ನ ಹೊರಗಿಟ್ಟು ರಾಜಕೀಯವನ್ನು ಮಾಡಬೇಕು, ನಮ್ಮನ್ನ ಮತ್ತೆ ಸೇರಿಸಿಕೊಂಡ್ರೆ ಸರಿ, ಇಲ್ಲದಿದ್ರೆ ಕರ್ನಾಟಕ ಹಿಂದೂ ಪಾರ್ಟಿಯನ್ನ ಕಟ್ತೇನೆ ಅಂತ ಹೇಳ್ಬಿಟ್ಟು ನೇರವಾದಂಥ ಎಚ್ಚರಿಕೆಯನ್ನು ಕೊಟ್ಟರು. ಜೊತೆಗೆ ಪ್ರತಾಪ್ ಸಿಂಹ ಹಾಗೂ ನಾವೆಲ್ಲ ಹಿಂದೂ ಪರ ಹೋರಾಟಗಾರರು ಗಟ್ಟಿಯಾಗಿ ಮಾತನಾಡ್ತೇವೆ, ಬಿಜೆಪಿಯವರು ಗೌರವಯುತವಾಗಿ ನಮ್ಮನ್ನು ಪರಿಗಣಿಸದಿದ್ರೆ ಹೊಸ ಪಾರ್ಟಿಯನ್ನು ಕಟ್ತೇವೆ, ಆ ಪಕ್ಷದ ಗುರುತು JCB ಅಂತ ಹೇಳ್ಬಿಟ್ಟು ಮತ್ತೊಂದು ಸಂಚಲನವನ್ನು ಎಬ್ಬಿಸಿದ್ರು. ಅಧಿಕಾರಕ್ಕೆ ಬಂದರೆ ಮುಸ್ಲಿಮರ ಮೀಸಲಾತಿಯನ್ನು ತೆಗೆದು ಹಿಂದೂಗಳಿಗೆ ಹಂಚ್ತೇನೆ, ಅಕ್ರಮವಾಗಿ ಕಟ್ಟಿದಂಥ ಮಸೀದಿಗಳನ್ನು ತೆರವುಗೊಳಿಸ್ತೇನೆ, ಹಿಂದೂಗಳ ಪರವಾಗಿ ಹೋರಾಡೋನು ಕರ್ನಾಟಕದ ಮುಂದಿನ CM ಅಂತೇಳಿ ಗುಡುಗಿದ್ರು.
ಇಷ್ಟಕ್ಕೆ ಸುಮ್ಮನಾಗಲಿಲ್ಲ ಯತ್ನಾಳು. ನಾನು ಅಧಿಕಾರಕ್ಕೆ ಬಂದರೆ ಗೋ ಹತ್ಯೆ ಮಾಡೋರಿಗೆ ಒಂದು ಗತಿಯನ್ನು ಕಾಣಿಸ್ತೇನೆ, ವಕ್ಫ್ ಅನುದಾನ ಗೋ ರಕ್ಷಕರಿಗೆ ಕೊಡ್ತೇನೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮಸೀದಿ ಮುಂದೆ ಗಂಟೆಗಟ್ಟಲೆ ಡ್ಯಾನ್ಸ್ ಮಾಡೋದಕ್ಕೆ ಅವಕಾಶ ಕೊಡ್ತೇನೆ. ಮುಂದಿನ ಬಾರಿ ಮಂಡ್ಯ ಮೈಸೂರಿಗೆ ಪ್ರವಾಸವನ್ನು ಮಾಡ್ತೇನೆ. 2028ಕ್ಕೆ ಎಲ್ಲರೂ ವಿಧಾನಸೌಧದ ಮುಂದೆ ಭಗಧ್ವಜವನ್ನು ಹಾರಿಸ್ತೀವಿ. ಇದನ್ನ ತರ್ತೀರಲ್ವಾ, ನನ್ನನ್ನು ಕರ್ನಾಟಕದ CM ಮಾಡ್ತೀರಾ ಅಲ್ವಾ ಅಂತಲೂ ಕೂಡ ಹುರಿದುಂಬಿಸಿದ್ರು. ಇಷ್ಟಕ್ಕೆ ಸುಮ್ಮನಾಗಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ರಾಜ್ಯದಾದ್ಯಂತ ಅಕ್ರಮ ಮಸೀದಿಗಳನ್ನು ತೆರವುಗೊಳಿಸ್ತೇವೆ. ಕರ್ನಾಟಕಕ್ಕೆ ಒಬ್ಬ ಬುಲ್ಡೋಸರ್ ಬಾಪ ಬೇಕೋ ಬೇಡವೋ? ಮುಸ್ಲಿಮರಿಗೆ ಮೀಸಲು, ಗುತ್ತಿಗೆ ಮೀಸಲು, ವಕ್ಫ್ ದೇಣಿಗೆ ನೀಡುತ್ತಿರುವಂಥ ಸರ್ಕಾರ ಬೇಕಾ? ಇನ್ನು ಮುಂದೆ ಕರ್ನಾಟಕದಲ್ಲಿ ಇದೆಲ್ಲ ನಡೆಯಲ್ಲ. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ರೀತಿಯೇ ಆಡಳಿತ ಕರ್ನಾಟಕದಲ್ಲಿ ಬರ್ತದೆ ಎನ್ನುವಂತಹ ಒಂದು ಉದ್ದಟತನದ ಭಾಷಣವನ್ನು ಮಾಡ್ತಾರೆ. ಮಸೀದಿ ಮುಂದೆ ಗಣೇಶ ಮೆರವಣಿಗೆ ಹೋಗುವಾಗ ಇವರು ಕಲ್ಲು ತೂರಾಟ ಮಾಡ್ತಾರೆ. ಆದರೆ ಈದ್ ಮಿಲಾದ್ ಆಚರಣೆ ಸಂದರ್ಭ ನಮ್ಮವರು ಯಾರಾದರೂ ಕಲ್ಲು ತೂರಿದ್ರ? ನಮ್ಮ ಆಚರಣೆ ಮೇಲೆ ನಿಮಗ್ಯಾಕೆ ಸಿಟ್ಟು? ದೇಶದಲ್ಲಿರುವಂತಹ ನೀವು ಇಲ್ಲಿ ಇರಬೇಕಾದ್ರೆ ನಮ್ಮೊಂದಿಗೆ ಚೆನ್ನಾಗಿರಿ, ಇಲ್ಲವಾದ್ರೆ ಪಾಕಿಸ್ತಾನಕ್ಕೆ ಹೋಗಿ ಅಂತೇಳಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಸಿದ್ದರಾಮಯ್ಯನವರೇ, ನಿಮ್ಗೆ ಯಾಕೆ ಹಿಂದೂಗಳು ಕುಂಕುಮ ಪೇಟ ವಿರುದ್ಧ ದ್ವೇಷ? ಡಿಜೆ ಹಾಕಬೇಡಿ ಅಂತೀರಿ, ಆದರೆ ದಿನಕ್ಕೆ 2 ಬಾರಿ ಮಸೀದಿಗಳಲ್ಲಿ ಮೈಕ್ ಹಾಕೋದಕ್ಕೆ ನಿಮ್ಮ ಅಭ್ಯಂತರವಿಲ್ಲ. ನಿಮಗೆ ತಾಕತ್ತಿದ್ರೆ ಮಸೀದಿ ಮೈಕನ್ನು ಬಂದ್ ಮಾಡಿಸಿ ನೋಡೋಣ ಅಂತಲೂ ಕೂಡ ಸವಾಲು ಎಸೆದಿದ್ದಾರೆ. ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತೀರಲ್ಲ, ಅಲ್ಲಿವರೆಗೂ ಯಾಕೆ ಕಾಯ್ತೀರಾ? ಈಗಲೇ ಮತಾಂತರಗೊಳ್ಳಿ. ಹಾಲು ಮತದಲ್ಲಿ ಹುಟ್ಟಿ ಈ ರೀತಿ ಮಾತನಾಡೋದು ಸರಿಯೇ? ಇಸ್ಲಾಂ ಅಂದ್ರೆ ಶಾಂತಿ ಅಂತಾರೆ CM. ಈ ದೇಶದ ಅನ್ನ ತಿಂದು ಪಾಕಿಸ್ತಾನದ ಧ್ವಜ ಹಾರಿಸ್ತಾರೆ. ಆದರೂ ಪೊಲೀಸರು ಕ್ರಮವನ್ನು ಕೈಗೊಳ್ಳೋದಿಲ್ಲ ಯಾಕೆ? ಮಂಡ್ಯ ಜಿಲ್ಲೆಯ ಜನರು ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಯಾರಿಗೂ ಕೂಡ ಹೆದರೋದಿಲ್ಲ. ಹಾಗಾಗಿ ಸಕ್ಕರೆ ನಾಡಿನಿಂದ ನನ್ನ ಯುದ್ಧ ಆರಂಭ. ಹಿಂದೂ ಕಾರ್ಯಕರ್ತರಿಗೆ ಕಲ್ಲು ಹೊಡೆದವರಿಗೆ ಸರಿಯಾದಂಥ ಶಿಕ್ಷೆ ಆಗಬೇಕು. ಸನಾತನ ಹಿಂದೂ ಧರ್ಮ ಜಾಗೃತವಾಗಿ ನೇಪಾಳದ ಪರಿಸ್ಥಿತಿ ಬರುವ ಮೊದಲೇ ಸಿದ್ದರಾಮಯ್ಯ ಅಲರ್ಟ್ ಆಗಬೇಕು ಅನ್ನುವಂತಹ ಕಿವಿ ಮಾತನ್ನ ಹೇಳೋದ್ರ ಜೊತೆಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾರು? ಈ ಬಸವನಗೌಡ ಪಾಟೀಲ್ ಯತ್ನಾಳ್. ಬಸವನಗೌಡ ಪಾಟೀಲ್ ಯತ್ನಾಳ್ ಮೇಲೆ ಈ ಒಂದು ಉದ್ದಟತನದ ಭಾಷಣದ ಕಾರಣಕ್ಕೋಸ್ಕರ ಮತ್ತು ಆಕ್ರೋಶಭರಿತವಾಗಿ ಜನರ ಗುಂಪನ್ನು ನೋಡಿದಂತಹ ಸಂದರ್ಭದಲ್ಲಿ ಪುಳಕಿತರಾಗಿ ಮಾತನಾಡಿದಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಅವಘಡಗಳು ಕೂಡ ಆಗಿದೆ. ಸೊ that Yatnal ಮೇಲೆ ಈಗ ಒಂದು ದೂರು ಕೂಡ ದಾಖಲಾಗಿದೆ. ಪ್ರಚೋದನಕಾರಿ ಭಾಷಣವನ್ನು ಮಾಡಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಮದ್ದೂರು ಪೊಲೀಸ್ ಸ್ಟೇಷನ್ನಲ್ಲಿ ಈಗಾಗಲೇ ದೂರನ್ನು ದಾಖಲಿಸಿಕೊಳ್ಳಲಾಗಿದೆ. ಈ ಸಂಬಂಧ ಈಗಾಗಲೇ ಬಸವನಗೌಡ ಪಾಟೀಲ್ ಯತ್ನಾಳ್ ಮೇಲೆ ಒಂದು FIR ಕೂಡ ದಾಖಲಾಗಿದೆ. ಆದರೆ ನನಗೆ ಇಲ್ಲಿ ಈ ದೂರು ಗೀರು ಇನ್ನೊಂದು ಮತ್ತೊಂದು ಎಲ್ಲವನ್ನು ಕೂಡ ಬದಿಗಿಟ್ಟು ನೋಡಿದ್ರೆ ಅಲ್ಲಿನ ಜನ ಬೆಂಬಲ ಅದನ್ನ ಮಾತ್ರ ನನಗೆ ಅಚ್ಚರಿ ಅಂತೇಳಿ ಅನಿಸುತ್ತದೆ. ಇನ್ಫ್ಯಾಕ್ಟ್ ಬಸವನಗೌಡ ಪಾಟೀಲ್ ಯತ್ನಾಳ್ಗೂ ಕೂಡ ಬಹುಶಃ ಇದು ಅಚ್ಚರಿಯೇ, ಸರ್ಪ್ರೈಸೇ. ಅದೇ ಕಾರಣಕ್ಕೆ ಅವರು ಕೂಡ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ, ಸಕ್ಕರೆ ನಾಡಿನ ಅಕ್ಕರೆ ಜನತೆಯ ಒಗ್ಗಟ್ಟಿಗೆ ಪ್ರೀತಿಗೆ ನಾನು ಸದಾ ಚಿರಋಣಿ ಅಂತೇಳಿ ಹಾಕೊಂಡಿದ್ದಾರೆ. ಅಂದರೆ ಅಲ್ಲಿನ ಭರ್ಜರಿಯಾದಂಥ ಸ್ವಾಗತ ಇರ್ಬೋದು, ಅಲ್ಲಿ ಸೇರಿದಂಥ ಜನರ ಬೆಂಬಲವಾಗಿರ್ಬೋದು, ಇವರ ಪ್ರತಿ ಮಾತಿನಲ್ಲೂ ಕೂಡ ಆ ಮಾತಿನ ಅಂತ್ಯದಲ್ಲಿ ಬರ್ತಿದ್ದಂಥ ಹರ್ಷೋದ್ಗಾರ ಇರ್ಬೋದು, ಕೂಗಾಟ, ಕಿರುಚಾಟ, ಅಯ್ಯೋ ಅನ್ನುವಂತಹ ಘೋಷಣೆಗಳಿರ್ಬೋದು, ಇವೆಲ್ಲವೂ ಕೂಡ ಮತ್ತಷ್ಟು ಇನ್ನಷ್ಟು ಜೋಶನ್ನು ಹೆಚ್ಚಿಸ್ತಿತ್ತು. ಮತ್ತೆ ಬಿಜೆಪಿಯ ಕೆಲವು ನಾಯಕರಿಗೆ ಈ ತೊಡೆ ನಡುಗುವಂತೆ ಮಾಡ್ತಿತ್ತು. ಯಾಕಂತ ಹೇಳಿದ್ರೆ ಇಲ್ಲಿ ಯತ್ನಾಳ್ ಎಷ್ಟು ಬೆಳೀತಾರೋ ಅಷ್ಟೇ ಅಪಾಯ ಇನ್ನುಳಿದಂಥ ನಾಯಕರಿಗೆ. ಈಗ ಯತ್ನಾಳನ್ನು ಹೊರಗಡೆ ಹಾಕಿದ್ದು ಕೂಡ ಅದೇ ಕಾರಣಕ್ಕಲ್ವಾ? ನೇರವಾಗಿ ಮಾತನಾಡ್ತಾರೆ, ನಮ್ಮ ವಿರುದ್ಧನೇ ಮಾತನಾಡ್ತಾರೆ, ನಮಗೆ ಪರ್ಯಾಯ ಶಕ್ತಿವಾಗಿ ಬೆಳೆದು ಬಿಡ್ತಾರೆ, ಇವನನ್ನು ಬಿಟ್ಟರೆ ನಮಗೆ ನಾಳೆ ಅಪಾಯ ಅನ್ನುವಂಥ ಕಾರಣಕ್ಕೋಸ್ಕರ ಯತ್ನಾಳ್ ಬುಡವನ್ನೇ ಕಟ್ ಮಾಡುವಂತಹ, ಬಾಲವನ್ನು ಕಟ್ ಮಾಡುವಂಥ ಕೆಲಸವನ್ನ ಬಿಜೆಪಿಯ ಕೆಲವು ನಾಯಕರು ಮಾಡಿದ್ರು. ಆದರೆ ಯತ್ನಾಳ್ ಇದನ್ನು ಮೀರಿಯೂ ಕೂಡ ಬೆಳೀತಾ ಇದ್ದಾರೆ. ಯತ್ನಾಳ್ಗೆ ಇದನ್ನು ಮೀರಿಯೂ ಕೂಡ ಜನ ಬೆಂಬಲ ಸಿಗ್ತಾ ಇದೆ. ಇನ್ಫ್ಯಾಕ್ಟು ಮದ್ದೂರಿನಲ್ಲಿ ಸೇರಿದಂಥ ಜನ ನೋಡಿ, ಆ ಜನರ ಗುಂಪು ನೋಡಿ, ಮರದ ಮೇಲೆ ನಿಂತ್ಕೊಂಡು ಕಾಲಿಡ್ಲಿಕ್ಕೂ ಕೂಡ ಜಾಗ ಇಲ್ಲ, ಇರುವೆ ಇರುವೆ ರೀತಿ ನಿಂತ್ಕೊಂಡು ಆ ಪ್ರಮಾಣದಲ್ಲಿ ಜನರು ಸೇರಿರೋದು ಒಬ್ಬ ಶಾಸಕನಿಗೆ, ಅದು ಕೂಡ ಬಿಜೆಪಿಯಿಂದ ಉಚ್ಚಾಟನೆ ಆಗಿರುವಂಥ ಒಬ್ಬ ಹಿಂದೂ ಶಾಸಕನಿಗೆ ಈ ಪ್ರಮಾಣದಲ್ಲಿ ಜನ ಬೆಂಬಲ ಸಿಗುತ್ತೆ ಅಂತ ಹೇಳಿದ್ರೆ ಅನ್ಬಿಲೀವೇಬಲ್. ಸತ್ಯವಾಗ್ಲೂ ಹೇಳ್ತೇನೆ, ಇದು ಬಿಜೆಪಿ ನಾಯಕರಿಗೆ ಎಚ್ಚರಿಕೆಯ ಕರಗಂಟೆ. ಬಿಜೆಪಿಯ ವಿಜಯೇಂದ್ರ ಆಗಿರ್ಬೋದು, ಆರ್ ಅಶೋಕ್ ಆಗಿರ್ಬೋದು, CT Ravi ಆಗಿರ್ಬೋದು, ಅಶ್ವಥ್ ನಾರಾಯಣ ಆಗಿರ್ಬೋದು, ಅಥವಾ ಈ ಭಾಗದ ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು, ನೀವು ಇದನ್ನು ನೋಡಿ ಕಲಿಬೇಕಾಗಿದೆ. ಎಲ್ಲಿನ ಯತ್ನಾಳ್, ಎಲ್ಲಿನ ಮದ್ದೂರು? ಮದ್ದೂರಿಗೂ ಯತ್ನಾಳ್ಗೂ ಆ್ಯಕ್ಚುಲ್ ಸಂಬಂಧನೇ ಇಲ್ಲ, ಇಲ್ಲಿನ ಲೋಕಲ್ ಜನಪ್ರತಿನಿಧಿ ಇಲ್ಲ. ಆದರೂ ಕೂಡ ಈ ಪ್ರಮಾಣದಲ್ಲಿ ಜನರು ಸೇರ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಏನು? ನೀವು ಅನಲೈಸ್ ಮಾಡಿ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಯತ್ನಾಳ್ಗೆ ಸಿಕ್ಕಿರುವಂಥ ಈ ಜನ ಬೆಂಬಲ, ನೀವು ಕೂಡ ಯತ್ನಾಳ್ ಫಾಲೋವರ, ನೀವು ಕೂಡ ಯತ್ನಾಳ್ ಬೆಂಬಲಿಗರ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಯತ್ನಾಳ್ಗೆ ಸಿಗ್ತಿರುವಂಥ ಜನ ಬೆಂಬಲ ಎಲ್ಲಿಗೆ ಕರ್ಕೊಂಡೋಗಿ ನಿಲ್ಲಿಸಬಹುದು ಅನ್ನೋದನ್ನು ಕೂಡ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.